ಇದು ಪ್ರಿಪ್ರೇಟರಿ ಎರಡನೇ ಕ್ವಶನ್ ಪೇಪರು. ಎರಡನೇ ಕ್ವಶನ್ ಪೇಪರ್ಲಿ 6 ಕ್ವಶನ್ ಇರುತ್ತಲ್ವ, ಆ ಕ್ವಶನನ್ನು ಮಾಡ್ತಾಯಿದ್ದೀನಿ. ಫಸ್ಟು ನಿನ್ನೆ ಇದ್ರದ್ದೇ ಮೊದಲನೇ ಕ್ವಶನನ್ನು ಮಾಡಿದ್ದೀನಿ, AP ಕ್ವಶನ್ಸನ್ನೇ ಮಾಡಿದ್ದೀನಿ. ಸ್ವಲ್ಪ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಓಕೆ, ಇಂಟ್ರೆಸ್ಟ್ ಇರುವವರು ಇದನ್ನು ಸ್ವಲ್ಪ ಮಾರ್ಕ್ಸ್ ಸ್ಕೋರ್ ಮಾಡಬೇಕು ಅಂತ ಹೇಳುವಂಥ ಮಕ್ಕಳು ಇದನ್ನು ಸ್ವಲ್ಪ ನೋಡ್ಕೊಳ್ಳಿ. ಓಕೆನಾ? ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಬರಿಬೋದು ಅಂತ ನನ್ನ ಅನಿಸಿಕೆ. ಓಕೆ, ಇಲ್ಲಿ ಪ್ರಶ್ನೆ ಓದ್ಕೊಳ್ಳಿ. In an arithmetic progression first term is 22 ಅಂತ ಕೊಟ್ಟಿದ್ದಾರೆ. ಫಸ್ಟ್ ಟರ್ಮ್ ಅಂತ ಹೇಳಿದ ತಕ್ಷಣ ಎ ಏನಾಗಿತ್ತು? 22 first term. And nth term is 11. So a n ಎಷ್ಟು ಕೊಟ್ಟಿದ್ದಾರೆ? -11. So sum of first n terms, sum ಅಂತ ಕೇಳಿದರೆ ಫಸ್ಟ್ ಎನ್ ಟರ್ಮ್ಸ್. ಈಗ ಇಲ್ಲಿ ಯಾವ ಫಾರ್ಮುಲಾ ಯೂಸ್ ಮಾಡಬೇಕು ಅಂತಿರೋದು ನಾವು ಫಸ್ಟ್ ಯೋಚನೆ ಮಾಡಬೇಕು. ಕಾಮನ್ ಡಿಫ್ರೆನ್ಸ್ ಕೊಟ್ಟಿದ್ರೆ ನಾವು S n equal to n by 2 a plus 2 a plus n minus 1 into d ಹಾಕ್ತಿದ್ವಿ. ಆದರೆ ಇಲ್ಲಿ ಕೇಳಿರೋದು ಕಾಮನ್ ಡಿಫ್ರೆನ್ಸ್ ಕೊಟ್ಟಿಲ್ಲ. ಇಲ್ಲಿ ಎ ಕೊಟ್ಟಿದ್ದಾರೆ, ಮೊದಲ ಪದ ಕೊಟ್ಟಿದ್ದಾರೆ, ಎ ಎನ್ ಕೊಟ್ಟಿದ್ದಾರೆ. ಎ ಮತ್ತು ಎ ಎನ್, ಎ ಎನ್ ಅಂದರೆ ಲಾಸ್ಟ್ ಟರ್ಮ್ ಕೊಟ್ಟಾಗ ಸಮ್ ಕೊಟ್ಟರೆ ಫಾರ್ಮುಲಾ ಯಾವುದನ್ನು ಯೂಸ್ ಮಾಡ್ತೀರಾ? S n equal to n by 2 into a plus a n formula use ಮಾಡಬೇಕು. ಇದನ್ನೇ ಸೆಲೆಕ್ಷನ್ ಮಾಡೋದು ಇಂಪಾರ್ಟೆಂಟ್ ಅಂತ ಹೇಳೋದು. ನೆಕ್ಸ್ಟ್ ಏನು ಕಂಡುಹಿಡಬೇಕಂತೆ? Find the number of terms. Number of terms ಅಂತಂದರೆ ಎನ್ ಕಂಡುಹಿಡಿಬೇಕಂತೆ. ಕಾಮನ್ ಡಿಫ್ರೆನ್ಸ್ ಅಂತ ಹೇಳಿದ್ರೆ ಡಿ ಕಂಡುಹಿಡಿಬೇಕು. And the ratio of third term, ratio of third term and seventh term. Third term ಅಂತ ಹೇಳಿದ್ರೆ A3 ಮತ್ತು A7 ಅನ್ನು ರೇಷಿಯೋನ ಕಂಡುಹಿಡಿಬೇಕಂತೆ. ಕನ್ನಡ ಮೀಡಿಯಂ ಮಕ್ಕಳು, ಸಮಾಂತರ ಶ್ರೇಣಿಯ ಮೊದಲನೇ ಪದ ನೋಡಿ ಮಕ್ಕಳೇ, ಮೊದಲನೇ ಪದ ಕೊಟ್ಟಾಗ ಎ ಪದ ಕೊಟ್ಟಿದ್ದಾರೆ 22. ಎನ್ನನೇ ಪದ, ಇದು ಎನ್ ಆಗಬೇಕು ಮಕ್ಕಳೇ, ಎನ್ನನೇ ಪದವನ್ನು ಕೊಟ್ಟಿದ್ದಾರೆ, ಎಷ್ಟು ಕೊಟ್ಟಿದ್ದಾರೆ? -11. ಎನ್ನನೇ ಪದ ಅಂತ ಹೇಳಿದ್ರೆ ಎ ಎನ್ ಎಷ್ಟು ಕೊಟ್ಟಿದ್ದಾರೆ? -11. ಮೊದಲ ಎನ್ ಪದಗಳ ಮೊತ್ತ ನೋಡಿ ಮಕ್ಕಳೇ, ಮೊದಲ ಪದ ಕೊಟ್ಟು ಎನ್ನನೇ ಪದ ಅಂದರೆ ಕೊನೆಯ ಪದವನ್ನು ಕೊಟ್ಟು ಮೊತ್ತವನ್ನು ಕೊಟ್ಟಾಗ ಸೂತ್ರ ಯಾವ್ದು ಹಾಕಬೇಕು? S n is equal to n by 2 into a plus a n, ಅಥವಾ ಎಲ್ ಇದ್ದರೆ ಎಲ್ ಎ ಎಲ್ ಅಂತ ಬರೀರಿ. ಓಕೆ, ಎಲ್ ಎಲ್ ಅಂತ ಬರೆದ್ರು ಎ ಎನ್ ಬರೆದ್ರು ಲಾಸ್ಟ್ ಪದ ಅಂತ ಅರ್ಥ. ಈ ಸೂತ್ರವನ್ನು ಬಳಸಬೇಕು, ಅರ್ಥ ಆಯ್ತಲ್ವಾ? ಬೇಗ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿ. ನೆಕ್ಸ್ಟ್ ಸಾಮಾನ್ಯ ವ್ಯತ್ಯಾಸ, ಎನ್ ಪದಗಳ ಸಂಖ್ಯೆ ಕಂಡುಹಿಡಿಯಕ್ಕೆ ಕೇಳಿದರೆ ಎನ್ ಅನ್ನು ಎಷ್ಟು ಅಂತ ಕಂಡುಹಿಡಿಬೇಕಂತೆ, ಮತ್ತು ಸಾಮಾನ್ಯ ವ್ಯತ್ಯಾಸ ಡಿ ಎಷ್ಟು ಅಂತ ಕಂಡುಹಿಡಿಬೇಕಂತೆ. ಮೂರನೇ ಪದ ಮತ್ತು ಏಳನೇ ಪದಕ್ಕೆ ಇರುವಂತಹ ಅನುಪಾತವನ್ನು ಕಂಡುಹಿಡಿಬೇಕಂತೆ. ಇದಿಷ್ಟು ಎ ಮತ್ತು ಇದನ್ನು ಕಂಡುಹಿಡಿದ ಮೇಲೆ ಎನ್ ಮತ್ತು ಡಿ ಕಂಡುಹಿಡಿದ ಮೇಲೆ ಇದು ಮಾಡಲಿಕ್ಕೆ ಈಸಿ ಆಗುತ್ತಲ್ವ? ಸೊ ಈಗ ಲೆಕ್ಕ ಹೇಗೆ ಮಾಡೋದು ಅಂತ ನೋಡ್ಕೊಂಡು ಹೋಗೋಣ. ಏನೆಲ್ಲ ಕೊಟ್ಟಿದ್ದಾರೆ ಅದನ್ನು ಬರ್ಕೊಳ್ಳಿ. ಕೊಟ್ಟಿರುವಂಥದ್ದು ಎ ಕೊಟ್ಟಿದ್ದಾರೆ, ಎ ಎಷ್ಟು ಕೊಟ್ಟಿದ್ದಾರೆ? ಎ ಅನ್ನು 22 ಅಂತ ಕೊಟ್ಟಿದ್ದಾರೆ. ಎ ಎನ್ ಎಷ್ಟು ಕೊಟ್ಟಿದ್ದಾರೆ? ಎ ಎನ್ -11 ಅಂತ ಕೊಟ್ಟಿದ್ದಾರೆ. ಮತ್ತು ಸಮ್ ಎಸ್ ಎನ್ ಕೊಟ್ಟಿದ್ದಾರೆ, ಎಸ್ ಎನ್ ಎಷ್ಟು ಕೊಟ್ಟಿದ್ದಾರೆ? 66 ಅಂತ ಕೊಟ್ಟಿದ್ದಾರೆ. ಫಾರ್ಮುಲಾ ಆಲ್ರೆಡಿ ಹೇಳಿದ್ದೀನಿ. ಏನು formula? S n equal to n by 2 into a plus a n.
ಮಕ್ಕಳೇ, ಫಾರ್ಮುಲಾ ಬರೆದಾದ್ಮೇಲೆ ಈ ಫಾರ್ಮುಲಕ್ಕೆ ಸಬ್ಸ್ಟಿಟ್ಯೂಟ್ ಮಾಡೋದು. ಮೇಲೆ ಬರೆದಿದ್ದೀವಿ ಎಲ್ಲ ವ್ಯಾಲ್ಯೂಸ್. ಎಸ್ ಎನ್ ಅಂತ ಹೇಳಿದ್ರೆ ಎಷ್ಟು? 66, 66, 66ನ ಬರೀತೀರಲ್ಲಿ. ಈಕ್ವಲ್ ಟು ಎನ್ ಗೊತ್ತಿಲ್ಲ ನಮಗೆ, ಎನ್ನನ್ನು ಕಂಡುಹಿಡಿಲಿಕ್ಕಿರೋದು ಎನ್ ಬೈ 2 ಅಂತ ಬರೀತೀರಾ. ಎ ವ್ಯಾಲ್ಯೂ ಗೊತ್ತಿದೆ, ಆಗ 22 ಮೈನಸ್ 11 ಅಂತ ಬರೀತೀರ. ಓಕೆನಾ? ಇಲ್ಲಿ ಅಡ್ಡ ಗುಣಕಾರ ಮಾಡಬೇಕು. 66 ಮತ್ತು 2ನ್ನು ಏನು ಮಾಡಬೇಕಾಗುತ್ತೆ? ಅಡ್ಡ ಗುಣಕಾರ ಕ್ರಾಸ್ ಮಲ್ಟಿಪ್ಲಿಕೇಶನ್ ಮಾಡಿದಾಗ ಆರೆರಡ್ಲಿ 12, ಒಂದು ಆರೆರಡ್ಲಿ 12, ಒಂದು 13 ಆಗುತ್ತೆ. 13 ಈಕ್ವಲ್ ಟು 22ರಿಂದ 11 ಹೋದರೆ 11 ಎನ್ ಬರ್ತದೆ. ಈಗ ನಾವೇನು ಮಾಡಬೇಕಾದ್ರೆ 11ರಿಂದ 132ನ್ನು ಏನು ಮಾಡಬೇಕಾಗುತ್ತೆ? ಭಾಗಿಸ್ಬೇಕಾಗತ್ತೆ. 11 ಒಂದ್ಲಿ 11, 11 ಎರಡ್ಲಿ ಅಲ್ವಾ, 11 ಎರಡ್ಲಿ 22 ಆಗುತ್ತೆ. ಎಷ್ಟಾಗುತ್ತೆ? 12 ಆಗುತ್ತೆ. ಭಾಗಿಸಿದಾಗ 12 ಅಂತ ಬರುತ್ತೆ ಮಕ್ಕಳೇ.
ಎನ್ ಗೊತ್ತಾಯಿತು, ಈಗ ತಾನೇ ಕಂಡಿಡಿದ್ವಿ. ಎ ಕೊಟ್ಟಿದ್ದಾರೆ, ಗೊತ್ತಿದೆ. ಎ ಎನ್ನು ಗೊತ್ತಿದೆ ಅಲ್ವಾ? ಎ ಎನ್ ಎಷ್ಟಿದೆ? ಮೈನಸ್ 11 ಹಾಕ್ತೀರಾ. ಮೈನಸ್ 11 ಈಕ್ವಲ್ ಟು ಎ ಅಂತ ಹೇಳಿದ್ರೆ 22.
ಹಾಕಿದಾಗ ನಮಗೆ ಸೂತ್ರ ಗೊತ್ತಿದೆ, A N equal to A plus N minus 1 into D. ಆಗ 22ನ್ನು ಈಚೆಗೆ ತರ್ತೀರ, ಆಗ ಅದು ಮೈನಸ್ 22 ಆಗುತ್ತೆ. ಮೈನಸ್ 11 ಮೈನಸ್ 22 ಮೈನಸ್ 33 ಈಕ್ವಲ್ ಟು 11 D. 12ರಿಂದ 1 ಹೋದರೆ 11 ಡಿ ಈಗ ಡಿ ಕಂಡುಹಿಡಿಬೇಕಾದ್ರೆ 33ನ್ನು ಯಾವುದರಿಂದ ಭಾಗಿಸ್ಬೇಕು? 11ರಿಂದ ಭಾಗಿಸ್ಬೇಕು. ಆಗ ಮೈನಸ್ ಚಿಹ್ನೆ ಇದೆ, ಆಗ ಮೈನಸ್ 3 ಬರ್ತದೆ.
ಅವ್ರು ಕೇಳಿದ್ದು ಎ ಡಿ ಎನ್ ಕಂಡಿಡಿಯಕ್ಕೆ ಕೇಳಿದ್ರು, ಡಿ ಕಂಡುಹಿಡಿಯಕ್ಕೆ ಕೇಳಿದ್ರು ಅಲ್ವಾ? ಎಷ್ಟು ಪದಗಳಿದೆ ಅಂತ, ಮತ್ತು ಕಾಮನ್ ಡಿಫ್ರೆನ್ಸ್, ಸಾಮಾನ್ಯ ವ್ಯತ್ಯಾಸ ಕಂಡುಹಿಡಲಿಕ್ಕೆ ಕೇಳಿದ್ರು. ಎರಡು ಕಂಡುಹಿಡಿದಾಯ್ತು. ಈಗ ಏನು ಕೇಳಿದ್ದಾರೆ?
ಕೊನೆಗೆ ಅವ್ರು ಕೇಳಿರುವಂಥದ್ದು ಅನುಪಾತವನ್ನು ಕಂಡುಹಿಡಿರಿ. Find the ratio of A3 ಮತ್ತು A7 ratio ಕಂಡುಹಿಡಬೇಕು. ಎ ಗೊತ್ತಿದೆ, ಡಿ ಗೊತ್ತು, ಎಲ್ಲವೂ ವ್ಯಾಲ್ಯೂ ಗೊತ್ತಿರೋದ್ರಿಂದ ನಮ್ಗೆ ಈಸಿಯಾಗಿ ಮಾಡ್ಬೋದು. ಎನ್ ಅಂತ ಹೇಳಿದ್ರೆ ಮೇಲೆ 3 ಅಂತ ಬರಿತೀವಿ, ಕೆಳಗೆ 7 ಅಂತ ಬರಿತೀವಿ. ನಮಗೆ ಡೈರೆಕ್ಟ್ ಗೊತ್ತು ಮಾಡ್ಬೋದು. ಎ ಪ್ಲಸ್ 3ಯಿಂದ 1 ಹೋದರೆ ಎಷ್ಟಾಗುತ್ತೆ? 2d ಆಗುತ್ತೆ. ಬರ್ಕೊಳ್ಳಿ, A plus 2d by A plus 6d ಅಂತ ಬರಿತೀರ. ಈಗ ನಾವು ಡಿ ಇದ್ದಲ್ಲಿಗೆ ವ್ಯಾಲ್ಯೂ ಹಾಕಬೇಕು. ಡಿ ಅಂತ ಹೇಳಿದ್ರೆ ಮೈನಸ್ 3 ಅಂತ ಕಂಡುಹಿಡಿದಿದ್ರಲ್ಲ, ಎಲ್ಲ ಮೇಲೇನೂ ಅಷ್ಟೇ ಕೆಳಗೇನೂ ಅಷ್ಟೇ ಡಿ ಇದ್ದ ಜಾಗದಲ್ಲಿ ಮೈನಸ್ 3ಯನ್ನು ಹಾಕಿ. 2 ಮೂರಲಿ 6 ಮೈನಸ್ 6 ಬರ್ತದೆ, ಕೆಳಗೆ 6 ಮೂರಲಿ 18 ಮೈನಸ್ 18. 22ರಿಂದ 6ನ್ನು ಮೈನಸ್ ಮಾಡಿದಾಗ 14, 22ರಿಂದ 18ನ್ನು ಮೈನಸ್ ಮಾಡಿದಾಗ 4, 4 ಒಂದು 4 ನಾಲ್ಕು 4 ಬೈ 1 4 ಇಷ್ಟು 1 ಅಂತ ಬರಿತೀರ. ಅರ್ಥ ಆಯ್ತಲ್ವ?